ಕುಮಾರಸ್ವಾಮಿಯವರು ಪದೇ ಪದೇ ಕೇವಲ ಆರೋಪ ಮಾಡೋದಲ್ಲ, ಈ ವಿಷಯದಲ್ಲಿ ತಮ್ಮ ಪ್ರಭಾವವನ್ನು ಬಳಸಿ ರಾಜ್ಯಕ್ಕೆ ಒಳ್ಳೆಯದನ್ನು ಮಾಡಲೇಬೇಕಾಗಿದೆ. ಇನ್ನು ಅಶೋಕ್ ಅವರು ಈ ವಿಷಯದಲ್ಲಿ ದನಿ ಎತ್ತಲಿಲ್ಲ ಅಂತಂದರೆ ರಾಜ್ಯ ಸರ್ಕಾರ ಅಭಿವೃದ್ಧಿ ಮಾಡ್ತಾನೇ ಇಲ್ಲ, ರಾಜ್ಯ ಸರ್ಕಾರ ಸಾಲ ಜಾಸ್ತಿ ಮಾಡ್ತಾ ಇದೆ ಅನ್ನುವಂಥ ಆರೋಪಗಳನ್ನು ಮಾಡುವ ನೈತಿಕ ಹಕ್ಕನ್ನು ಅಶೋಕ್ ಕಳ್ಕೊಳ್ತಾರೆ. ಕೃಷ್ಣ ಬೈರೇಗೌಡರು ಒಬ್ಬ ಮಂತ್ರಿಯಾಗಿ ಮತ್ತು ರಾಜ್ಯದ ಪ್ರತಿನಿಧಿಯಾಗಿ ಈ ವಿಷಯದಲ್ಲಿ ಏನು ಮಾಡಬಹುದಾಗಿತ್ತು ಆ ಕೆಲಸವನ್ನು ಕೃಷ್ಣ ಬೈರೇಗೌಡರು ಮಾಡಿದ್ದಾರೆ. ಈ ವಿಡಿಯೋನ ತಾವು ಪ್ರತಿಯೊಬ್ಬರೂ ಕಡೆ ತನಕ ನೋಡಬೇಕು ಮತ್ತು ಅತಿ ಹೆಚ್ಚಿನ ಮಟ್ಟದಲ್ಲಿ ಶೇರ್ ಮಾಡಬೇಕು. ಯಾಕೆ ಅಂತಂದರೆ ಈ ವಿಡಿಯೋದಲ್ಲಿರ್ತಕ್ಕಂಥ ವಿಷಯ ನಮ್ಮೆಲ್ಲರ ಬದುಕಿಗೆ ಸಂಬಂಧಪಟ್ಟಂಥ ವಿಷಯ. ಸ್ನೇಹಿತರೆ ನಮಸ್ಕಾರ. ಕೃಷ್ಣ ಬೈರೇಗೌಡರು ತಮ್ಮ ಕೆಲಸವನ್ನು ಮಾಡಿದ್ದಾರೆ. ಆದರೆ ಕುಮಾರಸ್ವಾಮಿಯವರು ಮತ್ತು ಅಶೋಕ್ರವರು ಏನು ಮಾಡ್ತಾರೆ ಅನ್ನೋ ಪ್ರಶ್ನೆಯನ್ನು ಈ ವಿಡಿಯೋದಲ್ಲಿ ಎತ್ತಲಾಗಿದೆ. ಹಾಗಿದ್ರೆ ಕೃಷ್ಣ ಬೈರೇಗೌಡರು ತಮ್ಮ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ದೀನಲ್ಲ, ಏನಂತ ಕೆಲಸ ಅದು? ಏನು ಅಂತಂದರೆ, ಒಕ್ಕೂಟ ಸರ್ಕಾರದ ಬಜೆಟ್ ಏನಿದೆ, ಆ ಬಜೆಟ್ನ ಪೂರ್ವಭಾವಿ ಸಭೆ ಇತ್ತೀಚೆಗೆ ನಡೆದಿದೆ. ಈ ಬಜೆಟ್ನ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆಯನ್ನು ಫಿನಾನ್ಸ್ ಮಿನಿಸ್ಟರ್ ಆಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ವಹಿಸಿದ್ರು. ಈ ಸಭೆಯಲ್ಲಿ ರಾಜ್ಯದಿಂದ ಕಂದಾಯ ಮಂತ್ರಿ ಕೃಷ್ಣ ಬೈರೇಗೌಡರು ಭಾಗವಹಿಸಿದ್ರು. ಅವರು ರಾಜ್ಯ ಸರ್ಕಾರವನ್ನು ಪ್ರತಿನಿಧಿಸಿ ಅಲ್ಲಿ ಮಾತಾಡಿದ್ರು. ಅಲ್ಲಿ ಮಾತಾಡ್ತಾ ಅವರು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂಥ, ರಾಜ್ಯಕ್ಕೆ ಸಂಬಂಧಪಟ್ಟಂಥ ಅತ್ಯಂತ ನ್ಯಾಯಯುತವಾದ ಬೇಡಿಕೆಗಳನ್ನ ಒಕ್ಕೂಟ ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಅಲ್ಲಿ ಇಟ್ಟು ಈ ಬಜೆಟ್ನಲ್ಲಿ ಈ ಬೇಡಿಕೆಗಳನ್ನ ಪೂರೈಸಬೇಕು ಅನ್ನೋ ಒತ್ತಡವನ್ನು ಹಾಕಿದ್ದಾರೆ. ಏನದು ಕೃಷ್ಣ ಬೈರೇಗೌಡರು ಇಟ್ಟಂಥ ಬೇಡಿಕೆಗಳು? ಮೊದಲನೇದಾಗಿ ಕೃಷ್ಣ ಬೈರೇಗೌಡರು ಹೇಳಿದ್ದು, ನೋಡಿ, ಈಗ GST ಸ್ಲ್ಯಾಬನ್ನು ಚೇಂಜ್ ಮಾಡಿದ್ದೀರಿ. ಮೊದಲು 5, 12, 18, 28 ಇತ್ತು. ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿ GSTಯನ್ನು ಕಡಿಮೆ ಮಾಡಿಬಿಟ್ಟು 18 ಮತ್ತು 5 ಅಂತ ಮಾಡಿದ್ದೀರಿ. ಹೀಗೆ ಮಾಡಿರೋದ್ರಿಂದ ಕರ್ನಾಟಕ ರಾಜ್ಯಕ್ಕೆ ಈ ವರ್ಷ 5,000 ಕೋಟಿ ನಷ್ಟ ಆಗುತ್ತೆ ಮತ್ತು ಪ್ರತಿ ವರ್ಷ 9,000 ಕೋಟಿ ನಷ್ಟ ಆಗುತ್ತೆ. ಈ ನಷ್ಟವನ್ನು ಒಕ್ಕೂಟ ಸರ್ಕಾರ ತುಂಬಿಕೊಡಬೇಕು ಅನ್ನೋ ಮಾತನ್ನು ಕೃಷ್ಣ ಬೈರೇಗೌಡರು ಹಾಡಿದ್ದಾರೆ. ನಷ್ಟವನ್ನು ಒಕ್ಕೂಟ ಸರ್ಕಾರ ತುಂಬಿಕೊಡಬೇಕು ಅನ್ನೋ ಬೇಡಿಕೆಯನ್ನು ಕೃಷ್ಣ ಬೈರೇಗೌಡರು ಆಗ್ರಹಪೂರ್ವಕವಾಗಿ ಆ ಸಭೆಯಲ್ಲಿ ಇಟ್ಟಿದ್ದಾರೆ. ಏನಿದೆ ವಿಷಯ? ಈ ವಿಷಯ ಏನು ಅಂತ ನಿಮಗೆಲ್ಲ ಬಹುತೇಕ ಗೊತ್ತಿರ್ತದೆ. GST ಜಾರಿ ಮಾಡಿದಾಗ 5, 12, 18, 28 ಅಂತ 4 ಸ್ಲ್ಯಾಬ್ ಇಟ್ಟಿದ್ರು. ಈ ಸ್ಲ್ಯಾಬನ್ನು ಇಟ್ಟಾಗ ಅನೇಕರು ಇದ್ರ ಬಗ್ಗೆ ತಕರಾರೆತ್ತಿದ್ರು. Rahul Gandhi ಅವರಂತೂ 5 ಮತ್ತು 18 ಮಾತ್ರ ಇಡಿ, ಈ ಥರ 4 ಸ್ಲ್ಯಾಬ್ ಇಟ್ಟಿರೋದು, ಹೈಯರ್ ರೇಟ್ ಇಟ್ಟಿರ್ತಕ್ಕಂಥದ್ದು ಜನಕ್ಕೆ ತೊಂದರೆ ಕೊಡುತ್ತೆ, ಎಲ್ಲ ವಸ್ತುಗಳ ಬೆಲೆ ಏರಿಕೆಗೆ ಇದು ಕಾರಣ ಆಗುತ್ತೆ ಅಂತ ಹೇಳಿದ್ರು. ಮುಂದುವರೆದವರು ಪದೇ ಪದೇ GSTನ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಕರೀತಾ ಇದ್ರು. ಮತ್ತು Rahul Gandhi ಅಷ್ಟೇ ಅಲ್ಲದೆ ಅನೇಕ ಹೋರಾಟಗಾರರು, ಅನೇಕ ಚಿಂತಕರು ಕೂಡ GSTಯಿಂದ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದೆ, ಇದನ್ನು ಸರಿ ಮಾಡಿ ಅಂತ ಕೇಳ್ತಾನೆ ಬರ್ತಾ ಇದ್ರು. ಆದರೆ ಒಕ್ಕೂಟ ಸರ್ಕಾರ ಇದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಆಲ್ಮೋಸ್ಟ್ 7ರಿಂದ 8 ವರ್ಷಗಳ ಕಾಲ ಈ ದೇಶದಲ್ಲಿ ಏನು ಬೆಲೆ ಏರಿಕೆಯ ಸಮಸ್ಯೆ ಬಿಗಡಾಯಿಸಿತ್ತಲ್ಲ, ಅದಕ್ಕೆ ಕಾರಣ ಆಗಿತ್ತು ಕೇಂದ್ರ ಸರ್ಕಾರ ಆ GSTನ ಹಾಗೇ ಹೆಚ್ಚಾಗಿ ಇಟ್ಕೊಂಡು. ಆದರೆ ಕಳೆದ ಕೆಲವು ತಿಂಗಳುಗಳ ಹಿಂದೆ GST ಸ್ಲ್ಯಾಬನ್ನು ಚೇಂಜ್ ಮಾಡಿ GSTನ ಕಡಿಮೆ ಮಾಡಿ 5 ಮತ್ತು 18 ಎರಡೇ ಸ್ಲ್ಯಾಬನ್ನು ಇಡ್ತು. ಇದರಿಂದ ಕೆಲವು ವಸ್ತುಗಳ ಬೆಲೆ ಕಡಿಮೆ ಆಯಿತು. ಆದರೆ ಹಲವಾರು ಮಂದಿ, ಹಲವಾರು ಬಿಸ್ನೆಸ್ ಪೀಪಲ್ಲು ಹಲವಾರು ವಸ್ತುಗಳಲ್ಲಿ ಆ ಬೆಲೆನೇನು ಕಡಿಮೆ ಮಾಡ್ದೇನೆ ಹಂಗೆ ಅಡ್ಜಸ್ಟ್ ಮಾಡಿ ಬೆಲೆ ಎಷ್ಟಿತ್ತು ಅಷ್ಟನ್ನೇ ಮೇಂಟೈನ್ ಮಾಡಿಕೊಂಡ್ರು. ಅದು ಬೇರೆ ವಿಷಯ. ಒಟ್ಟಾರೆಯಾಗಿ ಬೆಲೆ ಕಡಿಮೆ ಆಗೋಕ್ಕೆ ಒಂದು ಮಟ್ಟಕ್ಕೆ ಕಾರಣ ಆಯಿತು. 7-8 ವರ್ಷಗಳ ಕಾಲ ಬೆಲೆ ಏರಿಕೆಗೆ ಕಾರಣ ಆಗಿದ್ದಂಥ ಒಕ್ಕೂಟ ಸರ್ಕಾರ ಈಗ GST ಕಡಿಮೆ ಮಾಡಿಬಿಟ್ಟು ನೋಡಿ ನಾನು ಹೆಂಗೆ ಬಡ ಜನರ ಪರ ಅಂತ ಪ್ರಚಾರ ತಗೊಂಡಿದ್ದು ನಿಮಗೆಲ್ಲ ಗೊತ್ತಿದೆ, ಅದು ಬೇರೆ ವಿಷಯ. ಆದರೆ ಈ ರೀತಿ GST ಕಡಿಮೆ ಮಾಡಿದ್ರಿಂದ ಕೇಂದ್ರ ಸರ್ಕಾರಕ್ಕೂ GST collection ಕಡಿಮೆ ಆಯಿತು, ನಷ್ಟ ಆಯಿತು, ಮತ್ತು ರಾಜ್ಯ ಸರ್ಕಾರಗಳಿಗೂ ಕೂಡ GST collection ಕಡಿಮೆ ಆಯಿತು, ನಷ್ಟ ಆಯಿತು. ಅಂದರೆ ರಾಜ್ಯ ಸರ್ಕಾರಗಳದ್ದು ಅಂದರೆ SGST ಅಂತ ಏನು ಕರಿತೀವಲ್ಲ, ಸ್ಟೇಟ್ GST ಅಂತ ಕರಿತೀವಲ್ಲ, ಅದರಲ್ಲಿ ಎಲ್ಲ ರಾಜ್ಯ ಸರ್ಕಾರಗಳಿಗೂ ಕೂಡ ನಷ್ಟ ಆಯಿತು. ಈ ಒಕ್ಕೂಟ ಸರ್ಕಾರ ಏನು ಮಾಡ್ತಾ ಇದೆ, ತನಗೇನು ನಷ್ಟ ಆಯಿತೋ GST ಬೆಲೆ ಇಳಿಸಿದ್ರಿಂದ ಆ ನಷ್ಟವನ್ನು ಅದು ತಂಬಾಕಿನ ಮೇಲೆ ಅಬಕಾರಿ ಸುಂಕ ಹಾಕೋದ್ರ ಮೂಲಕ ಮತ್ತು ಪಾನ್ ಮಸಾಲ ಮೇಲೆ ಸೆಸ್ ಹಾಕೋದ್ರ ಮೂಲಕ ತುಂಬಿಕೊಂಡಿದೆ. ಅದಕ್ಕೆ ಕೃಷ್ಣ ಬೈರೇಗೌಡರು ಆ ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಹೇಳ್ತಾರೆ, ನೋಡಿ ಒಕ್ಕೂಟ ಸರ್ಕಾರ ಅಬಕಾರಿ ಸುಂಕ ಜಾಸ್ತಿ ಮಾಡೋದ್ರಿಂದ ಮತ್ತು ಪಾನ್ ಮಸಾಲ ಮೇಲೆ ಸೆಸ್ ಹಾಕೋದ್ರಿಂದ ತನಗಾದ ನಷ್ಟವನ್ನು ತುಂಬಿಕೊಂಡಿದೆ. ರಾಜ್ಯ ಸರ್ಕಾರಗಳಿಗೂ ಅಷ್ಟೇ ಏನು ನಷ್ಟ ಆಗಿದೆಯೋ ಈ ಕಾರಣಕ್ಕೆ ಅದನ್ನು ತುಂಬಿಕೊಡ್ಬೇಕು ಅಂತ ಕೇಳಿದ್ದಾರೆ. ಮುಂದುವರೆದು ಹೇಳ್ತಾರೆ ಅವರು, ಸಹಕಾರಿ ತತ್ವದ ಅಡಿನಲ್ಲಿ ಈ ಅಬಕಾರಿ ಸುಂಕ ಏನಾಗ್ತಾ ಇದೆಯೋ ತಂಬಾಕಿನ ಮೇಲೆ ಮತ್ತು ಪಾನ್ ಮಸಾಲ ಮೇಲೆ ಏನು ಸೆಸ್ ಆಗ್ತಾ ಇದೆಯೋ ಇದರಲ್ಲಿ 50% ಅಷ್ಟನ್ನು 50-50 ಅನುಪಾತದಲ್ಲಿ ರಾಜ್ಯ ಸರ್ಕಾರಗಳ ಜೊತೆ ಹಂಚ್ಕೋಬೇಕು ಅನ್ನೋ ಆಗ್ರಹವನ್ನು ಅವರು ಮುಂದಿಟ್ಟಿದ್ದಾರೆ. ಇದರಲ್ಲಿ ಯಾವ ಒಂದು ತಪ್ಪು ಇಲ್ಲ, ಅವರ ಆಗ್ರಹ ಸರಿಯಾಗಿದೆ. ಯಾಕೆ ಅಂತಂದ್ರೆ ಒಕ್ಕೂಟ ಸರ್ಕಾರ GST ವಿಷಯದಲ್ಲೂ ರಾಜ್ಯ ಸರ್ಕಾರಗಳಿಗೆ ಮೋಸ ಮಾಡ್ತಾನೆ ಬಂದಿದೆ. ನಿಮಗೆ ಗೊತ್ತಿದೆ, GSTನ ಇಂಪ್ಲಿಮೆಂಟ್ ಮಾಡಿದಾಗ 2017ನೇ ಇಸ್ವಿನಲ್ಲಿ ಮುಂದಿನ 5 ವರ್ಷಗಳ ಕಾಲ ಪ್ರತಿ ರಾಜ್ಯದ್ದು GST collection 14% ಅಷ್ಟು ಜಾಸ್ತಿ ಆಗ್ತಾ ಹೋಗಬೇಕು. ಅಕಸ್ಮಾತ್ತು 14%ಗಿಂತ ಕಡಿಮೆ ಆದರೆ ಆಗ ಎಷ್ಟು ಕಡಿಮೆ ಆಗುತ್ತೋ ಆ ಕೊರತೆಯನ್ನು ಒಕ್ಕೂಟ ಸರ್ಕಾರ ತುಂಬಿಕೊಡುತ್ತೆ ಅಂತ ಹೇಳಿತ್ತು. ಆದರೆ ಕರ್ನಾಟಕ ರಾಜ್ಯ ಒಂದಕ್ಕೇನೆ ಆ ಕೊರತೆ ಎಷ್ಟು ತುಂಬಿಕೊಡ್ಬೇಕಾಗಿತ್ತಲ್ಲ, ಅದರಲ್ಲಿ ಇನ್ನೂ 62,000 ಕೋಟಿಯಷ್ಟನ್ನು ಇಲ್ಲಿ ತನಕನೂ ತುಂಬಿಕೊಟ್ಟಿಲ್ಲ ಒಕ್ಕೂಟ ಸರ್ಕಾರ. ಈ ಒಂದು ಚರಿತ್ರೆ ಇರೋದ್ರಿಂದ ಒಕ್ಕೂಟ ಸರ್ಕಾರಕ್ಕೆ ಕೃಷ್ಣ ಬೈರೇಗೌಡರು ಅತ್ಯಂತ ನ್ಯಾಯಯುತವಾಗಿ GST ಇಳಿಸಿರೋದ್ರಿಂದ ಏನು ಕರ್ನಾಟಕಕ್ಕೆ ನಷ್ಟ ಆಗ್ತಾ ಇದೆಯೋ ಅದನ್ನು ತುಂಬಿಕೊಡ್ಲೇಬೇಕು. ಮತ್ತು ನೀವು ನಿಮಗಾಗೋ ನಷ್ಟವನ್ನು ತುಂಬಿಕೊಳ್ಳಲಿಕ್ಕೆ ಏನು ಪಾನ್ ಮಸಾಲ ಮೇಲೆ ಸೆಸ್ ಹಾಕಿದಿರಿ ಮತ್ತು ತಂಬಾಕಿನ ಮೇಲೆ ಅಬಕಾರಿ ಸುಂಕ ಹಾಕಿದಿರಿ, ಅದರಲ್ಲಿ 50-50 ಹಂಚ್ಕೊಳ್ಳಿ ರಾಜ್ಯಗಳ ಜೊತೆ ಅನ್ನೋ ಬೇಡಿಕೆಯನ್ನು ಇಟ್ಟಿದ್ದಾರೆ. ಮುಂದುವರೆದು ಕೃಷ್ಣ ಬೈರೇಗೌಡರು ಜಲಜೀವನ್ ಮಿಷನ್ ಬಗ್ಗೆ ಮಾತಾಡ್ತಾರೆ. ಜಲಜೀವನ್ ಮಿಷನ್ ವಿಷಯದಲ್ಲಿ ಕೃಷ್ಣ ಬೈರೇಗೌಡರು ಹೇಳ್ತಕ್ಕಂಥದ್ದು ಏನು ಅಂತಂದರೆ, ಆ ಸಭೆಯಲ್ಲಿ ನೋಡಿ, ಜಲಜೀವನ್ ಮಿಷನ್ಗೆ ಇಲ್ಲಿಯ ತನಕ ಒಕ್ಕೂಟ ಸರ್ಕಾರ 11,786 ಕೋಟಿ ಕೊಟ್ಟಿದೆ. ಅದೇ ರಾಜ್ಯ ಸರ್ಕಾರ ಜಲಜೀವನ್ ಮಿಷನ್ಗೆ 24,598 ಕೋಟಿ ರೂಪಾಯಿಗಳನ್ನ ಕೊಟ್ಟಿದೆ. ಕೆಲಸ ನಿಲ್ಲಬಾರ್ದು ಅಂತೇಳಿ ಇನ್ನೂ ಹೆಚ್ಚುವರಿಯಾಗಿ 13,004 ಕೋಟಿ ರೂಪಾಯಿಗಳನ್ನ ರಾಜ್ಯ ಸರ್ಕಾರನೇ ಕೊಟ್ಟಿದೆ. ಕೇಂದ್ರ ಸರ್ಕಾರದಿಂದ ಏನು ಬರಬೇಕಾಗಿದೆಯೋ ಜಲಜೀವನ್ ಮಿಷನ್ಗೆ ಆ ಬಾಕಿ ಹಣವನ್ನು ಈ ಬಜೆಟ್ನಲ್ಲೇ ಅನೌನ್ಸ್ ಮಾಡಿ ಕೊಡಿ ಅಂತ ಕೃಷ್ಣ ಬೈರೇಗೌಡರು ಕೇಳಿದ್ದಾರೆ.
ಇಲ್ಲಿ ನಿಮಗೆ ಬಹಳ ಇಂಟ್ರೆಸ್ಟಿಂಗ್ ಆದ ವಿಷಯ ಇದೆ. ಸಾಮಾನ್ಯವಾಗಿ ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಏನು ಅಂತಂದರೆ, ಜಲಜೀವನ್ ಮಿಷನ್ ಅಂದರೆ ಮನೆ ಮನೆಗೆ ಗಂಗೆ, ಇದನ್ನು ಮಾಡ್ತಾ ಇರ್ತಕ್ಕಂಥದ್ದು ಒಕ್ಕೂಟ ಸರ್ಕಾರ. ಎಲ್ಲೆಲ್ಲೂ ಮೋದಿ ಫೋಟೋಗಳು, ಇದನ್ನು ನಾವು ನೋಡಿದ್ದೀವಿ. ಆ BJP ಹಲವಾರು ಮಂದಿ, ತೇಜಸ್ವಿ ಸೂರ್ಯ ಅಂತೂ ಒಂದು ಯಾವುದೋ ಒಂದು TV ಇಂಟರ್ವ್ಯೂನಲ್ಲಿ ನೋಡಿ ಎಷ್ಟು ಸಾವಿರ ಮನೆಗಳಿಗೆ ಮನೆ ಮನೆಗೆ ನಲ್ಲಿ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ರು. ಆದರೆ ಇಲ್ಲಿರ್ತಕ್ಕಂಥ ವಿಷಯ ಏನು ಅಂತಂದರೆ, ಹೆಸರು ಒಕ್ಕೂಟ ಸರ್ಕಾರದ್ದು, ಆದರೆ ಜಲಜೀವನ್ ಮಿಷನ್ ಪ್ರಾಜೆಕ್ಟ್ಗೆ ಹೆಚ್ಚಿನ ಮಟ್ಟದಲ್ಲಿ ಹಣ ಕೊಡ್ತಾ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರ. ಯಾಕೆ ಅಂತಂದರೆ ಜಲಜೀವನ್ ಮಿಷನ್ ಅಡಿನಲ್ಲಿ ಮನೆ ಮನೆ ಹತ್ರ ನಲ್ಲಿ ಅದಕ್ಕೆ ಬೇಕಾಗಿರೋ ಫೆಸಿಲಿಟಿ ಮಾಡೋದು ಮಾತ್ರ ಒಕ್ಕೂಟ ಸರ್ಕಾರದ್ದು. ಆದರೆ ನೀರು ತಂದು ಕೊಡಬೇಕಲ್ಲ, ಎಲ್ಲಿ ನೀರಿರುತ್ತೋ, ಬೋರ್ ಆಗಿರ್ಬೋದು ಅಥವಾ ಕೆರೆಕಟ್ಟೆಗಳಾಗಿರ್ಬೋದು, ಎಲ್ಲಿಂದನ ಹುಡುಕಿ ನೀರು ತಂದು ಕೊಡಬೇಕಲ್ಲ, ನೀರು ತಂದು ಕೊಡ್ತಕ್ಕಂಥ ಜವಾಬ್ದಾರಿ ರಾಜ್ಯ ಸರ್ಕಾರದ್ದು. ಹಾಗಾಗಿ ಜಲಜೀವನ್ ಮಿಷನ್ನಲ್ಲಿ ಒಟ್ಟು ಪ್ರಾಜೆಕ್ಟ್ ಕಾಸ್ಟ್ ಎಷ್ಟಿದೆಯೋ ಅದರಲ್ಲಿ ಒಕ್ಕೂಟ ಸರ್ಕಾರ ಕೊಡ್ತಾ ಇರೋದು ಕೇವಲ 42%, ಉಳಿದ 58% ಹಣವನ್ನು ಕೊಡ್ತಾ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರ. ಆದರೂ ಹೆಸರು ಮಾತ್ರ ಒಕ್ಕೂಟ ಸರ್ಕಾರಕ್ಕೆ ಇರಲಿ. ಕೃಷ್ಣ ಬೈರೇಗೌಡರು ಕೇಳ್ತಾ ಇರೋದು, ನೀವು ಕೊಡ್ತಾ ಇರೋದೇ 42%, ಆ 42%ಲ್ಲೂ ಕೊಡದೆ ಬಾಕಿ ಉಳಿಸ್ಕೊಂಡಿದ್ದೀರಾ ಅಂದರೆ ಹತ್ತತ್ರ 16,000 ರಿಂದ 18,000 ಕೋಟಿಯಷ್ಟನ್ನು ಕೊಡದೆ ಬಾಕಿ ಉಳಿಸ್ಕೊಂಡಿದ್ದಾರೆ, ಇದನ್ನ ಕೊಡಿ ಅಂತ ಕೃಷ್ಣ ಬೈರೇಗೌಡರು ಕೇಳಿದ್ದಾರೆ. ಮತ್ತೆ ನೀವು ಇನ್ನೊಂದು ಗಮನಿಸಬೇಕಾಗಿರೋ ವಿಷಯ, ಇದರಲ್ಲಿ ಅನೇಕ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಗಳಿದೆಯಲ್ಲ, ಅದು ಜಲಜೀವನ್ ಮಿಷನ್ ಇರ್ಬೋದು, PM Awas Yojana ಇರ್ಬೋದು, PM Fasal Bima Yojana ಇರ್ಬೋದು, ಎಲ್ಲದರಲ್ಲೂ ಇದು ಒಕ್ಕೂಟ ಸರ್ಕಾರದ ಯೋಜನೆ ಅಂತ ಹೆಸರು. ಆದರೆ ಎಲ್ಲ ಯೋಜನೆಗಳಲ್ಲೂ 50%ಗಿಂತ ಹೆಚ್ಚಿನ ಹಣ ಕೊಡ್ತಾ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರ. ಆದರೂ ಹೆಸರು ಮಾತ್ರ ಅವ್ರಿಗೆ. ಅದಕ್ಕಿಂತ ಬೇಜಾರಿನ ವಿಷಯ ಏನು ಅಂತಂದರೆ, ಅವ್ರು ಕೊಡ್ತಾ ಇರೋದೇ ಕಡಿಮೆ ಹಣ, ಅದನ್ನೂ ಕೂಡ ಸರಿಯಾದ ಟೈಮಲ್ಲಿ ಕೊಡ್ತಾ ಇಲ್ಲ. ಅದಕ್ಕೂ ಏನೋ ನೆಪಗಳು ಹೇಳ್ಕೊಂಡು ಕಾಲ ಕಳೀತಾ ಇದ್ದಾರೆ. ಅದಕ್ಕೆ ಕೃಷ್ಣ ಬೈರೇಗೌಡರು ಇದನ್ನ ಕೇಳಿದ್ದಾರೆ. ಇನ್ನೂ ಒಂದು ವಿಷಯ ನಾವು ಗಮನಿಸಬೇಕಾಗಿರೋದು, ರಾಜ್ಯಗಳ ಆದಾಯ ಅಂತಿರುತ್ತಲ್ಲ, ರಾಜ್ಯಗಳ ಆದಾಯ ಒಟ್ಟು ಆದಾಯ ಅಂತ ತಗೊಂಡಾಗ, ಅಥವಾ ರೆವಿನ್ಯೂ ರೆಸಿಪ್ಟ್ಸ್ ಅಂತ ಕರಿತೀವಿ ಅದನ್ನು ತಗೊಂಡಾಗ ನೀವು ಗಮನಿಸಿ, ರಾಜ್ಯದ ಒಟ್ಟು ಆದಾಯದಲ್ಲಿ ಒಕ್ಕೂಟ ಸರ್ಕಾರದ ಪಾಲು ಕೇವಲ 23%, ಉಳಿದ 77% ನಮ್ಮ ರಾಜ್ಯದ್ದೇ ಪಾಲು. ಅದೇ ನೀವು ಉತ್ತರ ಪ್ರದೇಶ ಕೇಸ್ ತಗೊಳ್ಳಿ, ಉತ್ತರ ಪ್ರದೇಶದಲ್ಲಿ ಒಟ್ಟು ಆದಾಯದಲ್ಲಿ ಕೇಂದ್ರ ಸರ್ಕಾರದ ಪಾಲು, ಒಕ್ಕೂಟ ಸರ್ಕಾರದ ಪಾಲು 51%. ಬಿಹಾರ್ ತಗೊಳ್ಳಿ, ಬಿಹಾರ್ ವಿಷಯದಲ್ಲಿ ಒಟ್ಟು ಆ ರಾಜ್ಯದ ಆದಾಯದಲ್ಲಿ ಕೇಂದ್ರದ ಒಕ್ಕೂಟ ಸರ್ಕಾರ ಕೊಡ್ತಾ ಇರ್ತಕ್ಕಂಥದ್ದು ಎಷ್ಟು? 70%ಗಿಂತ ಜಾಸ್ತಿ, ಹತ್ತತ್ರ 77%. ಇನ್ನು ಮಧ್ಯಪ್ರದೇಶ, ರಾಜಸ್ಥಾನ್ ಈ ಥರ ಎಲ್ಲ ರಾಜ್ಯಗಳಲ್ಲೂ ಕೂಡ ಒಕ್ಕೂಟ ಸರ್ಕಾರ ಆ ರಾಜ್ಯದ ಒಟ್ಟು ಆದಾಯದಲ್ಲಿ ಒಕ್ಕೂಟ ಸರ್ಕಾರ ಕೊಡ್ತಾ ಇರ್ತಕ್ಕಂಥದ್ದು 40%ಗಿಂತ ಜಾಸ್ತಿ. ಆದರೆ ನಮ್ಮ ರಾಜ್ಯದ ವಿಷಯಕ್ಕೆ ಬಂದಾಗ ನಮ್ಮ ರಾಜ್ಯದ ಒಟ್ಟು ಆದಾಯ ಅಂತ ಏನು ಬರುತ್ತೆ, ಅದರಲ್ಲಿ ಕೇಂದ್ರ ಸರ್ಕಾರ ಕೊಡ್ತಾ ಇರ್ತಕ್ಕಂಥದ್ದು ಕೇವಲ 23%. ಅದಕ್ಕಿಂತ ದುರಂತ ಏನು ಅಂತಂದರೆ, ಕೊಡ್ತಾ ಇರೋದೇ ಕಡಿಮೆ, ಅದನ್ನೂ ಕೂಡ ಟೈಮಿಗೆ ಕೊಡ್ತಾ ಇಲ್ಲ, ಅದಕ್ಕೂ ಹಲವಾರು ನೆಪಗಳು. ಅದಕ್ಕೆ ಕೃಷ್ಣ ಬೈರೇಗೌಡರು ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಜಲ್ ಜೀವನ್ ಮಿಷನ್ಗೆ ಬಾಕಿ ಕೊಡಬೇಕಾಗಿದೆ, ಕೊಡಿ, ಕೊಡೋದ್ರಿಂದ ಕೆಲಸ ನಿಲ್ಲದೆ ಇರ್ತಾರೆ ನೋಡ್ಕೊಳ್ಳಿ ಅನ್ನೋ ಬೇಡಿಕೆಯನ್ನು ಆಗ್ರಹಪೂರ್ವಕ ಮುಂದಿಟ್ಟಿದ್ದಾರೆ. ಇನ್ನು ಮತ್ತೊಂದು ಬೇಡಿಕೆ ಕೃಷ್ಣ ಬೈರೇಗೌಡರು ಇಟ್ಟಿರ್ತಕ್ಕಂಥದ್ದು, ಪ್ರೈಸ್ ಡಿಫಿಷಿಯನ್ಸಿ ಪೇಮೆಂಟ್ ಸ್ಕೀಮ್ನಲ್ಲಿ 796 ಕೋಟಿ ಕೊಡಿ, PM ಆಶಾ ಯೋಜನೆ ಅಡಿನಲ್ಲಿ 796 ಕೋಟಿ ಕೊಡಿ ಅಂತ ಕೇಳಿದ್ದಾರೆ. ಪ್ರೈಸ್ ಡಿಫಿಷಿಯನ್ಸಿ ಪೇಮೆಂಟ್ ಸ್ಕೀಮ್ ಅಂದ್ರೆ ಏನು ನೋಡಿ, ಒಕ್ಕೂಟ ಸರ್ಕಾರ ಅನೇಕ ಬೆಳೆಗಳಿಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಫಿಕ್ಸ್ ಮಾಡಿರುತ್ತೆ, MSP fix ಮಾಡಿರ್ತದೆ. ಅಕಸ್ಮಾತ್ MSP ಏನು ಫಿಕ್ಸ್ ಮಾಡಿರುತ್ತೋ ಅದಕ್ಕಿಂತ ಮಾರ್ಕೆಟ್ ಪ್ರೈಸ್ ಜಾಸ್ತಿ ಇದ್ರೆ ಆ ಡಿಫ್ರೆನ್ಸ್ ಇರುತ್ತಲ್ಲ, ಆ ಡಿಫ್ರೆನ್ಸ್ನ ಈ ಸ್ಕೀಮ್ ಕೆಳಗಡೆ ತುಂಬಿಕೊಡ್ತಾರೆ. ಉದಾಹರಣೆಗೆ ಒಂದು ಕ್ವಿಂಟಾಲ್ ರಾಗಿಗೆ ಅಪ್ರಾಕ್ಸಿಮೇಟ್ ಆಗಿ 2,500 ರೂಪಾಯಿ ಫಿಕ್ಸ್ ಮಾಡಿರ್ತಾರೆ ಅಂದ್ಕೊಳ್ಳಿ MSP. ಆದರೆ ಮಾರ್ಕೆಟ್ ಪ್ರೈಸು 2,750 ಇರುತ್ತೆ. ಆ ಡಿಫ್ರೆನ್ಸ್ ಇದೆಯಲ್ಲ 250 ರೂಪಾಯಿ, ಅದನ್ನು ತುಂಬಿಕೊಡ್ತಕ್ಕಂಥ scheme price deficiency payment scheme, PDPS ಅಂತ ಕರಿತೀವಿ ಇದನ್ನು. PDPS ಅಡಿನಲ್ಲಿ ಈ ಸಾರಿ ರಾಜ್ಯ ಸರ್ಕಾರ ಜೋಳ, ಸೋಯಾಬೀನ್, ಮೆಣಸಿನಕಾಯಿ, ಈರುಳ್ಳಿ, ಟೊಮೊಟೊ ಈ ರೀತಿ ಅನೇಕ ಬೆಳೆಗಳನ್ನ ತರಬೇಕು ಅಂತ ಪ್ಲ್ಯಾನ್ ಮಾಡಿದೆ. ಇದಕ್ಕೋಸ್ಕರ PM ಆಶಾ ಯೋಜನೆ ಅಡಿನಲ್ಲಿ 796 ಕೋಟಿ ಕೊಡಿ ಅಂತ ಕೃಷ್ಣ ಬೈರೇಗೌಡರು ಕೇಳಿದ್ದಾರೆ. ಇದು ಬಿಟ್ಟರೆ ಮತ್ತೆ ಕೃಷ್ಣ ಬೈರೇಗೌಡರು ಕೇಳಿರ್ತಕ್ಕಂಥದ್ದು, ಇದೇ ಒಕ್ಕೂಟ ಸರ್ಕಾರ, ಇದೇ ನಿರ್ಮಲಾ ಸೀತಾರಾಮನ್ರವರು 2023-24ನೇ ಬಜೆಟ್ನಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಗೆ ಅಂತೇಳಿ 5,300 ಕೋಟಿ ಅನೌನ್ಸ್ ಮಾಡಿದರು. ಅದನ್ನು ಇಲ್ಲಿ ತನಕ ಕೊಟ್ಟಿಲ್ಲ. ಈ ಬಜೆಟ್ನಲ್ಲಾದರೂ ಅದನ್ನು ಅನೌನ್ಸ್ ಮಾಡಿ ಬಿಡುಗಡೆ ಮಾಡಿ ಅಂತ ಕೇಳಿದ್ದಾರೆ. ಮತ್ತೂ ಮುಂದುವರೆದು 15 ಫಿನಾನ್ಸ್ ಕಮಿಷನ್ನು ತನ್ನ 2020-21ರ ಫೈನಲ್ ರಿಪೋರ್ಟ್ನಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ, ಅದನ್ನು ತುಂಬಿಕೊಡೋಕ್ಕೋಸ್ಕರ 5,495 ಕೋಟಿ ಕೊಡಿ ಅಂತ ಹೇಳಿತ್ತು. ಆದರೆ ಇಲ್ಲಿಯ ತನಕ ಅದನ್ನ ಕೊಟ್ಟಿಲ್ಲ, ಅದನ್ನು ನಿರಾಕರಿಸ್ತಾನೆ ಬಂದರು. ಅದರಲ್ಲೂ ನಿರ್ಮಲಾ ಸೀತಾರಾಮನ್, ತೇಜಸ್ವಿ ಸೂರ್ಯ ಇಂಥವರೆಲ್ಲ ಓಪನ್ ಓಪನ್ ಆಗಿ ಸುಳ್ಳು ಹೇಳ್ಬಿಟ್ರು. ಅದು ಮಧ್ಯಂತರ ವರದಿ, ಮಧ್ಯಂತರ ವರದಿಯಲ್ಲಿ ಇತ್ತು 5,495 ಕೋಟಿ, ಆದರೆ ಫೈನಲ್ ರಿಪೋರ್ಟಲ್ಲಿ ಇಲ್ಲ ಅದು ಅಂತ ಸುಳ್ಳು ಹೇಳ್ತಾ ಬಂದರು.
Finance Commission giving recommendation, that which I have to implement, it is done without any kind of fear or favor or anything like that. So this apprehension that some states are being discriminated against is a politically vitiated narrative which, I'm sorry to say, vested interests are happy to go about saying it. There's just not a possibility.
ಕೇಂದ್ರ ಸರ್ಕಾರ ಫೈನಾನ್ಸ್ ಕಮಿಷನ್ ಮಾಡುವಂತ ರೆಕಮೆಂಡೇಶನ್ ಇಂದ ತಪ್ಪಿಸ್ಕೊಳ್ಳಿಕ್ ಸಾಧ್ಯವೇ ಆಗೋದಿಲ್ಲ. ಈ ವಾಸ್ತವ ಮುಖ್ಯಮಂತ್ರಿಗಳಿಗೆ ಗೊತ್ತಿದೆ. ಆದ್ರೆ ಮುಖ್ಯಮಂತ್ರಿಗಳು ಇಲ್ಲೂ ಕೂಡ ಸುಳ್ಳು ಹೇಳ್ತಾ ಇದ್ದಾರೆ. ಫೈನಾನ್ಸ್ ಕಮಿಷನ್ ನ ಫೈನಲ್ ರಿಪೋರ್ಟ್ ನಲ್ಲಿ ರಾಜ್ಯಕ್ಕೆ 5,400 ಕೋಟಿ ರೂಪಾಯಿ ಸ್ಪೆಷಲ್ ಗ್ರಾಂಟ್ ಅನ್ನ ಕೊಡಬೇಕು ಅನ್ನುವಂಥ ಯಾವುದೇ ಶಿಫಾರಸ್ಸು ಫೈನಾನ್ಸ್ ಕಮಿಷನ್ ನ ಫೈನಲ್ ರಿಪೋರ್ಟ್ ನಲ್ಲಿ ಆಗಿಲ್ಲ.
ಆದರೆ ವಿಷಯ ಏನು ಅಂತಂದ್ರೆ 2020-21ಕ್ಕೆ ಅದೇ ಫೈನಲ್ ರಿಪೋರ್ಟು. ಅದೊಂದು ವರ್ಷಕ್ಕೆ ಮಾತ್ರ ಒಂದು ರಿಪೋರ್ಟನ್ನು 15 ಫಿನಾನ್ಸ್ ಕಮಿಷನ್ ಬಿಡುಗಡೆ ಮಾಡಿತ್ತು. ಅದರಲ್ಲಿ 5,495 ಕೋಟಿ ಕೊಡಿ ಅಂತ ಹೇಳಿತ್ತು. ಅದನ್ನು ಇಲ್ಲಿ ತನಕ ಕೊಟ್ಟಿಲ್ಲ, ಅದನ್ನು ಈಗಲಾದರೂ ಕೊಡಿ ಅಂತ ಕೃಷ್ಣ ಬೈರೇಗೌಡರು ಕೇಳಿದ್ದಾರೆ. ಮತ್ತೂ ಮುಂದುವರೆದು ಇವರೇನು ಹೇಳಿದ್ರಲ್ಲ, ನಿರ್ಮಲಾ ಸೀತಾರಾಮನ್ ಆಗಿರ್ಬೋದು, ತೇಜಸ್ವಿ ಸೂರ್ಯ ಆಗಿರ್ಬೋದು, ನೋಡಿ ಫೈನಲ್ ರಿಪೋರ್ಟಲ್ಲಿ ಇದ್ದೆಲ್ಲ ಕೊಟ್ಬಿಟ್ಟಿದ್ದೀವಿ, ಫೈನಲ್ ರಿಪೋರ್ಟಲ್ಲಿ 5,495 ಕೋಟಿ ಕೊಡಿ ಅಂತ ಇಲ್ಲ ಅಂತ ಹೇಳ್ತಿದ್ರಲ್ವಾ, ಇವ್ರು ಯಾವುದನ್ನ ಫೈನಲ್ ರಿಪೋರ್ಟ್ ಅಂತ ಹೇಳ್ತಾ ಇದ್ರು, ಆ ಫೈನಲ್ ರಿಪೋರ್ಟ್ನಲ್ಲಿ ಬೆಂಗಳೂರಿನ ಅಭಿವೃದ್ಧಿಗೆ ಅಂತೇಳಿ 6,000 ಕೋಟಿ ಕೊಡಿ ಅಂತಿತ್ತು. ಅದನ್ನೂ ಇಲ್ಲಿ ತನಕ ಕೊಟ್ಟಿಲ್ಲ. ಅದ್ರ ಬಗ್ಗೆ ಉಸಿರೇ ಎತ್ತಲಿಲ್ಲ ತೇಜಸ್ವಿ ಸೂರ್ಯ ಆಗಲಿ, ನಿರ್ಮಲಾ ಸೀತಾರಾಮನ್ ಆಗಲಿ. ಅಂದರೆ ರಾಜ್ಯದ ವಿಷಯ ಬಂದಾಗ ಎಷ್ಟು ಹಸಿ ಹಸಿ ಸುಳ್ಳು ಹೇಳ್ತಾರೆ ಇವರೆಲ್ಲ ಅಂತ. ಅದನ್ನು ಈಗಲಾದರೂ ಈ ಬಜೆಟಲ್ಲಿ ಕೊಡಿ ಅಂತ ಕೃಷ್ಣ ಬೈರೇಗೌಡರು ಕೇಳಿದ್ದಾರೆ.
ಇಷ್ಟು ಮುಖ್ಯವಾಗಿ ಕೃಷ್ಣ ಬೈರೇಗೌಡರು ಕೇಳಿರ್ತಕ್ಕಂಥದ್ದು. ಇನ್ನೂ ಅನೇಕ ವಿಷಯಗಳು ಕೇಳಿದ್ದಾರೆ. ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೋಸ್ಕರ, ಕಲ್ಯಾಣ ಕರ್ನಾಟಕದಲ್ಲಿ ಹಿಂದುಳಿದಿರ್ತಕ್ಕಂಥ ಪ್ರದೇಶಗಳ ಅಭಿವೃದ್ಧಿಗೆ 5,000 ಕೋಟಿ ವಿಶೇಷ ಅನುದಾನ ಕೊಡಿ ಅಂತ ಕೇಳಿದ್ದಾರೆ. ಹೀಗೆ ಹಲವಾರು ವಿಷಯಗಳನ್ನ ಕೇಳಿದ್ದಾರೆ. ಅದರಲ್ಲಿ ಕೆಲವನ್ನ ನಾನು ನಿಮ್ಮ ಮುಂದೆ ಇಟ್ಟಿದ್ದೇನೆ, ಕೃಷ್ಣ ಬೈರೇಗೌಡರು ಏನೆಲ್ಲ ಕೇಳಿದ್ದಾರೆ ಅಂತ. ಇಲ್ಲಿ ನೀವು ಗಮನಿಸಿ, ಕೃಷ್ಣ ಬೈರೇಗೌಡರು ಕೇಳಿರ್ತಕ್ಕಂಥ ಅನುದಾನಗಳಿದೆಯಲ್ಲ, 5,495 ಕೋಟಿ ಆಗಿರ್ಬೋದು, ಭದ್ರಾ ಮೇಲ್ದಂಡೆ ಯೋಜನೆದು 5,300 ಕೋಟಿ ಆಗಿರ್ಬೋದು, ಜಲ್ ಜೀವನ್ ಮಿಷನ್ ವಿಷಯ ಆಗಿರ್ಬೋದು, ಇವೆಲ್ಲವೂ ಕೂಡ ಒಕ್ಕೂಟ ಸರ್ಕಾರವೇ ಅನೌನ್ಸ್ ಮಾಡಿದ್ದಂಥ ಅಮೌಂಟ್ಗಳು. ಈ ಒಂದು ವಿಷಯದಲ್ಲಿ ಕೃಷ್ಣ ಬೈರೇಗೌಡರು 15 ಫಿನಾನ್ಸ್ ಕಮಿಷನ್ನು ಏನು ಕರ್ನಾಟಕಕ್ಕೆ ಕೊಡುವಂಥ ಪಾಲನ್ನು 4.71% 3.64% ಇಳಿಸ್ತಲ್ಲ, ಅದರಿಂದ 50,000 ಕೋಟಿಗಿಂತ ಹೆಚ್ಚಿನ ನಷ್ಟ ಆಯ್ತಲ್ಲ, ಅದ್ರ ಬಗ್ಗೆ ಕೃಷ್ಣ ಬೈರೇಗೌಡರು ಮಾತಾಡಿಲ್ಲ. ಮತ್ತು ಸೆಸ್ ಅಂಡ್ ಸರ್ಚಾರ್ಜಿಂದ ಕರ್ನಾಟಕಕ್ಕಾಗಿದೆಯಲ್ಲ ನಷ್ಟ 55,000 ಕೋಟಿ, ಅದ್ರ ಬಗ್ಗೆ ಕೃಷ್ಣ ಬೈರೇಗೌಡರು ಮಾತಾಡಿಲ್ಲ. ಅಥವಾ ವರ್ಷದಿಂದ ವರ್ಷಕ್ಕೆ 14% ಜಾಸ್ತಿ ಆಗಬೇಕಾಗಿತ್ತಲ್ಲ, ಅದು ಜಾಸ್ತಿ ಆಗಲಿಲ್ಲ ಅಂದರೆ ಕೊರತೆ ತುಂಬಿಕೊಡ್ಬೇಕಾಗಿತ್ತಲ್ಲ, ಆ ಕೊರತೆ ತುಂಬಿಕೊಟ್ಟಿಲ್ವಲ್ಲ ಕೇಂದ್ರ ಸರ್ಕಾರ 62,000 ಕೋಟಿ, ಅದ್ರ ಬಗ್ಗೆ ಕೃಷ್ಣ ಬೈರೇಗೌಡರು ಮಾತಾಡಿಲ್ಲ. ಆ ಅನ್ಯಾಯಗಳ ಬಗ್ಗೆ ಮಾತಾಡಿಲ್ಲ. ಕೃಷ್ಣ ಬೈರೇಗೌಡರು ಮಾತಾಡಿರೋದು ಒಕ್ಕೂಟ ಸರ್ಕಾರವೇ ಏನು ಅನೌನ್ಸ್ ಮಾಡಿದೆಯಲ್ಲ ಅದನ್ನ ಕೊಡಿ, ನೀವು ಅನೌನ್ಸ್ ಮಾಡಿದ್ದೀರಾ ನೀವೇನೆ, ಆದರೂ ಕೊಟ್ಟಿಲ್ಲ, ಅದನ್ನ ಕೊಡಿ ಅಂತ ಕೃಷ್ಣ ಬೈರೇಗೌಡರು ಮಾತಾಡಿರೋದು. ಯಾಕಿದು ಮುಖ್ಯ ಆಗುತ್ತೆ? ಯಾಕೆ ಕೃಷ್ಣ ಬೈರೇಗೌಡರು ಮಾತು ಮುಖ್ಯ ಆಗುತ್ತೆ ಮತ್ತು ಕೃಷ್ಣ ಬೈರೇಗೌಡರು ಅವ್ರ ಕೆಲಸ ಮಾಡಿದ್ದಾರೆ ಅಂತ ಯಾಕೆ ನಾನು ಹೇಳ್ತಾ ಇದ್ದೀನಿ? ಯಾಕೆ ಮುಖ್ಯ ಆಗುತ್ತೆ ಕೃಷ್ಣ ಬೈರೇಗೌಡರ ಮಾತು ಅಂತಂದರೆ, ನೋಡಿ, ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಕ್ಕೂಟ ಸರ್ಕಾರದಿಂದ, ಮೋದಿ ಸರ್ಕಾರದಿಂದ ಬರ್ತಾ ಇರ್ತಕ್ಕಂಥ ಆರ್ಥಿಕ ಪಾಲು, ಹಣದ ಪಾಲು ಕಡಿಮೆ ಆಗ್ತಾನೇ ಹೋಗ್ತಾ ಇದೆ. ಅದರಲ್ಲಿ ಜಾಸ್ತಿ ಕಡಿಮೆ ದಕ್ಷಿಣ ರಾಜ್ಯಗಳಿಗೆಲ್ಲ ಕಡಿಮೆ ಆಗ್ತಾ ಇದೆ. ಅದರಲ್ಲೂ ಹೈಯೆಸ್ಟ್ ಕಡಿಮೆ ಆಗ್ತಾ ಇರೋದು ಕರ್ನಾಟಕ ರಾಜ್ಯಕ್ಕೆ. ಈ ರೀತಿ ನ್ಯಾಯವಾಗಿ ಬರಬೇಕಾದಂಥ ಹಣಕಾಸೇ ಬರದೇ ಹೋದಾಗ ಏನಾಗುತ್ತೆ ಅಂತಂದರೆ, ಕುಮಾರಸ್ವಾಮಿಯವ್ರು ಕೇಳ್ತಾ ಇದ್ದಾರಲ್ಲ, ನನಗೆ ಇನ್ನೊಂದ್ಸರಿ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳ್ಬಿಟ್ಟಂತ. ಅವ್ರು ಇನ್ನೊಂದ್ಸರಿ ಮುಖ್ಯಮಂತ್ರಿ ಆದರೂ, 5 ವರ್ಷ ಮುಖ್ಯಮಂತ್ರಿ ಆಗಿದ್ರು, ಅವ್ರು ಮೂರನೇ ಸರಿ ಮುಖ್ಯಮಂತ್ರಿ ಆದಾಗ ಅವರು ತಾವು ಅಂದುಕೊಂಡಿರುವ ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿಕ್ಕಾಗಲ್ಲ. ಅದೇ ರೀತಿ BJP ಹೇಳ್ತಾ ಇದ್ದಾರಲ್ಲ, ನಮ್ಗೆ 150 ಸೀಟ್ ಬರ್ತೀವಿ, 150 ಸೀಟ್ ಬರ್ತೀವಿ ಅಂತ. BJPಯವ್ರು 150 ಅಲ್ಲ, 170 ಸೀಟ್ ಬಂದರೂ ಕೂಡ ಅವರು ಏನಾದರೂ ಅಭಿವೃದ್ಧಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದನ್ನೂ ಕೂಡ ಅವ್ರ ಕೈಲಿ ಮಾಡೋಕ್ಕಾಗಲ್ಲ. ಬಿಟ್ಬಿಡಿ ಅವ್ರನ್ನ. ನಮ್ಮ ಕನ್ನಡ ಪರ ಸಂಘಟನೆಗಳು ತಗೊಳ್ಳೋಣ, ಅವರೇ ನಾಳೆ ದಿನ ಎಲ್ಲರೂ ಸೇರಿಕೊಂಡು ರಾಜಕಾರಣಕ್ಕೆ ಬಂದು ಗೆದ್ದು ಅಧಿಕಾರಕ್ಕೆ ಬಂದರೂ ಕೂಡ ಅವ್ರ ಕೈಲೂ ಕೂಡ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಸರಿಯಾಗಿ ಮಾಡೋಕ್ಕಾಗಲ್ಲ. ಇದು ವಾಸ್ತವ. ಯಾಕೆ ಅಂತಂದರೆ ನಿಮಗೆ ಅಭಿವೃದ್ಧಿ ಕೆಲಸ ಮಾಡಬೇಕು, ಒಂದು ರಸ್ತೆ ಮಾಡಬೇಕು, ಒಂದು ಕಟ್ಟಡ ಕಟ್ಟಬೇಕು, ಅಥವಾ ಒಂದು ಸ್ಕೂಲ್ ಅಭಿವೃದ್ಧಿ ಮಾಡಬೇಕು, ಇನ್ನೊಂದು ಮತ್ತೊಂದು ಅಂದರೆ ಅದಕ್ಕೆ ಬೇಕಾಗಿರೋದೇನು ಮುಖ್ಯವಾಗಿ ಹಣಕಾಸು ಬೇಕಾಗಿರೋದು. ಅದಕ್ಕೆ ಹಣಕಾಸು ನ್ಯಾಯವಾಗಿ ಕೊಡಬೇಕಾಗಿಲ್ಲದೆ ಇರೋದನ್ನು ಕೊಡದೇ ಇರುವಾಗ ಯಾರೇ ಬಂದರೂ ಅಭಿವೃದ್ಧಿ ಮಾಡೋಕ್ಕಾಗಲ್ಲ. ಹಾಗಾಗಿ ಕೃಷ್ಣ ಬೈರೇಗೌಡರು ಅತ್ಯಂತ ಆಗ್ರಹಪೂರ್ವಕವಾಗಿ ಏನು ಬೇಡಿಕೆ ಇಟ್ಟಿದ್ದಾರೆ, ಅದು ರಾಜ್ಯದ ಹಿತದೃಷ್ಟಿಯಿಂದ, ನಮ್ಮೆಲ್ಲರ ಬದುಕಿನ ದೃಷ್ಟಿಯಿಂದ ಅತ್ಯಂತ ಮುಖ್ಯವಾದದ್ದು. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ.
ಮತ್ತು ಕೃಷ್ಣ ಬೈರೇಗೌಡರು ಅವ್ರ ಕರ್ತವ್ಯ ಅವ್ರು ಮಾಡಿದ್ದಾರೆ ಅಂತ ನಾನು ಯಾಕೆ ಹೇಳಿದೆ ಅಂತಂದರೆ, ನೋಡಿ, ರಾಜ್ಯದ ಪ್ರತಿನಿಧಿಯಾಗಿ ಒಬ್ಬ ಮಂತ್ರಿಯಾಗಿ ಸರಿಯಾದ ಪ್ರಶ್ನೆಗಳನ್ನ ಇಟ್ಟಿದ್ದಾರೆ, ಸರಿಯಾದ ಬೇಡಿಕೆಗಳನ್ನೇ ಇಟ್ಟಿದ್ದಾರೆ, ನ್ಯಾಯಯುತವಾದ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಇದನ್ನು ಹೇಳುವಾಗ ನಾನು ಅತ್ಯಂತ ಜವಾಬ್ದಾರಿಯಿಂದ ಹೇಳ್ತಾ ಇದ್ದೀನಿ, ಕೃಷ್ಣ ಬೈರೇಗೌಡರು ಕೇಳಿರ್ತಕ್ಕಂಥ ಪ್ರತಿಯೊಂದು ಅನುದಾನವೂ ಏನಿದೆ ಅದು ಅತ್ಯಂತ ನ್ಯಾಯಯುತವಾಗಿ ರಾಜ್ಯಕ್ಕೆ ಬರಲೇಬೇಕಾಗಿದ್ದಂಥ ಅನುದಾನ. ನಾನು ಆಗಲೇ ಹೇಳಿದೆ, 15 ಫಿನಾನ್ಸ್ ಕಮಿಷನಿಂದ ಆಗಿರೋ ನಷ್ಟ ಅಥವಾ ಇವರು ಕಟ್ಕೊಡ್ತೀನಿ ಕೊರತೆನ ಅಂತೇಳಿ ಕಟ್ಕೊಡದೇ ಇರೋದ್ರಿಂದ ಆಗಿರೋ ನಷ್ಟ ಇದ್ಯಾವುದು ಹೇಳ್ತಾ ಇಲ್ಲ. ಒಕ್ಕೂಟ ಸರ್ಕಾರನೇ ಅನೌನ್ಸ್ ಮಾಡಿರೋ ಹಣವನ್ನೂ ಕೊಟ್ಟಿಲ್ಲದೆ ಇರೋದು ಕಣ್ಣಿಗೆ ಕಾಣುವಂತೆ ಬ್ಲ್ಯಾಕ್ ಅಂಡ್ ವೈಟಲ್ಲಿ ರಾಜ್ಯಕ್ಕಾಗಿರ್ತಕ್ಕಂಥ ಅನ್ಯಾಯ, ಇದಕ್ಕೆಲ್ಲ ದಾಖಲೆಗಳು ಇದೆ. ಇದ್ರ ಬಗ್ಗೆ ಕೃಷ್ಣ ಬೈರೇಗೌಡರು ಕೇಳಿದ್ದಾರೆ. ಮತ್ತು ಕೃಷ್ಣ ಬೈರೇಗೌಡರು ತಮ್ಮ ಕರ್ತವ್ಯನ ಮೊದಲು ಕೂಡ ಮಾಡಿದ್ದಾರೆ. ಈ ಹಿಂದೆ ಅವರು PPT presentation ಮೂಲಕ ರಾಜ್ಯದ ಜನತೆಗೆ ದಾಖಲೆಗಳ ಸಮೇತ ಒಕ್ಕೂಟ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ, ರಾಜ್ಯಕ್ಕೆ ಹೇಗೆ ಅನ್ಯಾಯ ಆಗ್ತಾ ಇದೆ ಅನ್ನೋದನ್ನ ಎಳೆ ಎಳೆಯಾಗಿ ಬಿಡಿಸಿಟ್ಟಿದ್ರು. ಮತ್ತು ಈಗಿರೋ ಸರ್ಕಾರ ಕೂಡ ಮೊಟ್ಟ ಮೊದಲ ಬಾರಿಗೆ ದೆಹಲಿಗೆ ಹೋಗಿ ತನ್ನ ತೆರಿಗೆ ಪಾಲನ್ನ ಕೊಡಿ ಅಂತ ಪ್ರತಿಭಟನೆ ಮಾಡ್ತು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ. ಅದು ನಿಮಗೆಲ್ಲ ನೆನಪಿರಬಹುದು. ಮತ್ತು ಅದು ಬಿಟ್ಟರೆ ತಾನು ಮಾಡ್ಬೋದಾಗಿದ್ದ ವಿಷಯದಲ್ಲಿ, ಬರ ಪರಿಹಾರದ ವಿಷಯದಲ್ಲಿ ರಾಜ್ಯ ಸರ್ಕಾರ ಕೇಳೋಷ್ಟೆಲ್ಲ ಕೇಳಿ ಕಡೆಗೆ ಸುಪ್ರೀಂ ಕೋರ್ಟ್ಗೆ ಹೋಯ್ತು. ಆಗ ಅವರು ಬರ ಪರಿಹಾರ ಸ್ವಲ್ಪ ಮಟ್ಟಿಗೆ ರಿಲೀಸ್ ಮಾಡಿದ್ರು. ಹಾಗಾಗಿ ಈಗ ಇರ್ತಕ್ಕಂಥ ಸರ್ಕಾರ ಏನಿದೆ, ಈಗಿರ್ತಕ್ಕಂಥ ಪಕ್ಷ ಏನಿದೆ, ತಾನು ತೆರಿಗೆ ಪಾಲಿನ ವಿಷಯದಲ್ಲಿ ಏನು ಮಾಡಬಹುದಾಗಿತ್ತು ಅದೆಲ್ಲವನ್ನೂ ಮಾಡಿದೆ. ಹಾಗಾಗಿ ನಾನು ಕೃಷ್ಣ ಬೈರೇಗೌಡರು ಅವರ ಕರ್ತವ್ಯವನ್ನು ಮಾಡಿದ್ದಾರೆ ಅಂತ ಹೇಳಿದ್ದು. ಇನ್ನು BJP JDS ಏನು ಮಾಡಿದೆ? ಇದು ನಮ್ಮ ದುರಂತ. ಯಾಕೆ ಅಂತಂದರೆ ನಾವು ಮಾತಾಡ್ತಾ ಇರ್ತಕ್ಕಂಥದ್ದು ರಾಜ್ಯದ ವಿಷಯ, ರಾಜ್ಯದ ಅಭಿವೃದ್ಧಿಯ ವಿಷಯ. ರಾಜ್ಯಕ್ಕೆ ನ್ಯಾಯವಾಗಿ ಬರಬೇಕಾದ ಪಾಲು ಬರದೇ ಇದ್ದಾಗ ರಾಜ್ಯದ ಅಭಿವೃದ್ಧಿ ಹೆಂಗಾಗುತ್ತೆ? ನಮ್ಮ ಹತ್ರ 100 ರೂಪಾಯಿ ತೆರಿಗೆ ಪಾಲನ್ನು ಕಲೆಕ್ಟ್ ಮಾಡಿಬಿಟ್ಟು ನಮ್ಗೆ ವಾಪಸ್ ಬರೀ 12ರಿಂದ 15 ರೂಪಾಯಿ ಕೊಟ್ಟರೆ ಯಾರೇ ಮುಖ್ಯಮಂತ್ರಿ ಆದರೂ ಯಾವುದೇ ಪಕ್ಷ ಅಧಿಕಾರದಲ್ಲಿ ಬಂದರೂ ಅಭಿವೃದ್ಧಿ ಮಾಡೋಕ್ಕಾಗತ್ತಾ? ಇಡೀ ರಾಜ್ಯಕ್ಕೆ ದೊಡ್ಡ ಅನ್ಯಾಯ ಅಲ್ವಾ? ಆದರೆ ನಮ್ಮ ದುರಂತ ಏನು ಅಂತಂದರೆ, BJP ಮತ್ತು JDS ಆ ಒಂದು ಸಮಯದಲ್ಲಿ ತೆರಿಗೆ ವಿಷಯದಲ್ಲಿ ಹೋರಾಟ ನಡೀತಾ ಇದ್ದ ಸಮಯದಲ್ಲಿ ತೆರಿಗೆ ಪಾಲಿಂದ ರಾಜ್ಯಕ್ಕೆ ಅನ್ಯಾಯ ಆದರೂ ಪರವಾಗಿಲ್ಲ, ಪಕ್ಷದ ಹಿತ ಮುಖ್ಯ ಅನ್ನೋ ನಿಲುವನ್ನು ತೆಗೆದುಕೊಂಡ್ಬಿಟ್ರು. ಮತ್ತು BJP JDSನ ಬಿಟ್ಬಿಡಿ, ಕೆಲವು ಮೀಡಿಯಾಗಳು ಅಂತ ಕರೆಸ್ಕೊಳ್ಳೋಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳಬೇಕಾಗ್ತದೆ. ಕೆಲವು ಮೀಡಿಯಾಗಳಂತೂ BJP ಪರ ನಿಂತ್ಕೊಂಬಿಟ್ವು, ರಾಜ್ಯಕ್ಕೆ ಅನ್ಯಾಯ ಆದರೂ ಪರವಾಗಿಲ್ಲ BJP ಪರ ನಿಂತ್ಕೊಂಬಿಟ್ವು. ಇದಂತೂ ಅಕ್ಷಮ್ಯ. ಅದು ಇರಲಿ. ಇನ್ನು ಅಶೋಕ್ ಅವ್ರ ವಿಷಯಕ್ಕೆ ಬರೋಣ. ಅಶೋಕ್ ವಿಷಯ ನಾನು ಯಾಕೆ ಇಲ್ಲಿ ತಂದೆ ಅಂತ ನೋಡಿ, ರಾಜ್ಯ ಸರ್ಕಾರ ಇವತ್ತು ಏನಿದೆ, ಅವರು ಏನೆಲ್ಲ ಮಾಡಬಹುದೋ ತಮ್ಮ ಪರಿಮಿತಿಯೊಳಗೆ ಪ್ರತಿಭಟನೆ ಮಾಡಿದ್ರು, ಸುಪ್ರೀಂ ಕೋರ್ಟ್ಗೆ ಹೋದ್ರು ಹೋಗುವ ಸಾಧ್ಯತೆ ಇದ್ದ ಕಡೆ, ಮತ್ತು ಪದೇ ಪದೇ ಬೇಡಿಕೆಯನ್ನು ಮುಂದಿಟ್ಟರು, ಜನಸಾಮಾನ್ಯರಿಗೂ ಏನು ಅನ್ಯಾಯ ಆಗ್ತಾದೆ ಅಂತ ತಿಳಿಸುವ ಪ್ರಯತ್ನವನ್ನು ಮಾಡಿದರು. ಅವ್ರ ಕೈಲಿ ಮಾಡೋಕ್ಕಾಗೋದು ಇಷ್ಟೇ. ಯಾಕೆ ಅಂತಂದರೆ ಇಲ್ಲಿರ್ತಕ್ಕಂಥದ್ದು Congress ಸರ್ಕಾರ, ಅಲ್ಲಿ ಅಧಿಕಾರದಲ್ಲಿರ್ತಕ್ಕಂಥದ್ದು ನಿಮ್ಮದೇ BJP ಸರ್ಕಾರ. ಹಾಗಾಗಿ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಅವರೊಂಥರ ಸೂಡೋ ಚೀಫ್ ಮಿನಿಸ್ಟರ್ ಇದ್ದಂಗೆ.
ಅವ್ರಿಗೆ ಹೆಚ್ಚಿನ ಜವಾಬ್ದಾರಿ ಇರುತ್ತೆ. ಅಶೋಕ್ ಅವರು ಈ ವಿಷಯದಲ್ಲಿ ರಾಜ್ಯದ ಪರವಾಗಿ ದನಿ ಎತ್ತಬೇಕು. ಆದರೆ ಇಲ್ಲಿಯ ತನಕ ಈ ವಿಷಯದಲ್ಲಿ ಅಶೋಕ್ ಅವರು ಒಂದು ಮಟ್ಟಕ್ಕೆ ಹಾಸ್ಯಾಸ್ಪದವಾಗಿ ನಡ್ಕೊಂಡಿದ್ದಾರೆ. ಉದಾಹರಣೆಗೆ, ರಾಜ್ಯ ಸರ್ಕಾರ ಬರ ಪರಿಹಾರ ಕೊಡಿ ಅಂತ ಹೋದ ವರ್ಷ ಕೇಳ್ತಾ ಇದ್ದಾಗ, ಹೋದ ವರ್ಷ ಅಲ್ಲ ಅದರೋದ ವರ್ಷ 2024 ಕೇಳ್ತಾ ಇದ್ದಾಗ ಮಾನ್ಯ ಅಶೋಕ್ರವರು ಕಂದಾಯ ಸಚಿವರಾಗಿದ್ದರು, ಗೃಹ ಸಚಿವರಾಗಿದ್ದರು, ಉಪಮುಖ್ಯಮಂತ್ರಿ ಆಗಿದ್ದರು. ಅಂತ ಅಶೋಕ್ ಅವ್ರು ಏನು ಹೇಳ್ಬಿಟ್ರು, ಇವರು ಲೇಟಾಗಿ ಕೇಳ್ಬಿಟ್ರು ಬರ ಪರಿಹಾರನ, ಜೂನ್ ಜುಲೈನಲ್ಲೇ ಕೇಳಬೇಕು ಅಂತ. ಅಶೋಕ್ ಅವ್ರಿಗೆ National Disaster Management Authority NDMA rules ಏನು ಹೇಳುತ್ತೆ ಅಂತಲೇ ಗೊತ್ತಿಲ್ಲ. ಆ ರೂಲ್ಸ್ ಏನು ಹೇಳುತ್ತೆ ಅಂತಂದರೆ ಬರ ಪರಿಹಾರವನ್ನು ಕೇಳಬೇಕಾಗಿರೋದು ಅಕ್ಟೋಬರ್ ತಿಂಗಳಲ್ಲಿ ಅಂತ ಹೇಳುತ್ತೆ ರೂಲ್ಸು. ಆದರೆ ಇಲ್ಲಿಯ ರಾಜ್ಯ ಸರ್ಕಾರ ಸೆಪ್ಟೆಂಬರ್ ತಿಂಗಳಲ್ಲೇ ಕೇಳಿದೆ. ಕಡೆಗೆ ಯಾವ ಮಟ್ಟಕ್ಕೆ ಅಂತಂದರೆ NDMA ತನ್ನ ಒಂದು ರಿಪೋರ್ಟಲ್ಲಿ ಹೇಳುತ್ತೆ, ಬರ ಪರಿಹಾರ ಕೇಳುವಾಗ ಬೇರೆ ಎಲ್ಲ ರಾಜ್ಯಗಳು ಕರ್ನಾಟಕ ರಾಜ್ಯದ ಮಾದರಿ ಅನುಸರಿಸಬೇಕು, ಅಷ್ಟು ನೀಟಾಗಿ ಅವ್ರು ಕೇಳಿದ್ದಾರೆ, ಪ್ರೊಸೀಜರ್ ಪಕ್ಕಾ ಫಾಲೋ ಮಾಡಿದ್ದಾರೆ ಅಂತ ತನ್ನ ರಿಪೋರ್ಟಲ್ಲಿ ಹೇಳ್ಬಿಡುತ್ತೆ. ವಾಸ್ತವ ಹೆಂಗಿರುವಾಗ ಅಶೋಕ್ ಅವರು ಇವರು ಜೂನ್ ಜುಲೈನಲ್ಲೇ ಕೇಳಬೇಕಾಗಿತ್ತು, ಲೇಟಾಗಿ ಕೇಳಿಬಿಟ್ರು ಅಂತ ಮಾತಾಡಿದ್ರು. ಇನ್ನೊಂದ್ಸರಿ 15 ಫಿನಾನ್ಸ್ ಕಮಿಷನ್ ವಿಷಯ ಬಂದಾಗ ಇದೇ ಅಶೋಕ್ರವರು ಕೃಷ್ಣ ಬೈರೇಗೌಡರು GST ಕೌನ್ಸಿಲ್ಗೆ ಹೋಗಿದ್ರಲ್ಲ, ಅಲ್ಲಿ ಕೇಳಬೇಕಾಗಿತ್ತು ಅಂತ ಮಾತಾಡಿದ್ರು. ಅಲ್ರಿ, ತೆರಿಗೆ ಪಾಲನ್ನ ಕೇಳೋದು 15 ಫಿನಾನ್ಸ್ ಕಮಿಷನ್ ಹತ್ರ, ಫಿನಾನ್ಸ್ ಕಮಿಷನ್ ಹತ್ರ ಕೇಳೋದು ನಾವು ತೆರಿಗೆ ಪಾಲನ್ನ, GST ಹತ್ರ ಅಲ್ಲ. ಆ ವಿಷಯನೂ ಗೊತ್ತಿಲ್ಲದೆ ಇರೋ ಥರ ವಿರೋಧ ಪಕ್ಷದ ನಾಯಕರಾಗಿರೋರು ಅನೇಕ ಬಾರಿ ಈ ರೀತಿ ಹಾಸ್ಯಾಸ್ಪದವಾಗಿ ಮಾತಾಡಿದ್ದಾರೆ. ಅದು ರಾಜ್ಯಕ್ಕೆ ಸಂಬಂಧಪಟ್ಟಂಥ ಅತ್ಯಂತ ಮುಖ್ಯ ವಿಷಯದಲ್ಲೂ ಈ ರೀತಿ ಮಾತಾಡಿದ್ದಾರೆ ಅಶೋಕ್ ಅವರು. ಆದರೆ ಈಗಲಾದರೂ ವಿರೋಧ ಪಕ್ಷದ ನಾಯಕರಾಗಿ ತಾವು ರಾಜ್ಯದ ಪರ ನಿಲುವನ್ನು ತೆಗೆದುಕೊಂಡು ರಾಜ್ಯಕ್ಕೆ ನ್ಯಾಯವಾಗಿ ಬರಬೇಕಾಗಿರೋದು ಅದು ಬೇರೆ ಏನೇನೂ ಅಲ್ಲ, ಬೇರೆ ಎಲ್ಲವೂ ನ್ಯಾಯನೇ. ಆದರೆ ಒಕ್ಕೂಟ ಸರ್ಕಾರ ನಿಮ್ಮದೇ BJP ಅಧಿಕಾರದಲ್ಲಿದೆ, ಅಶೋಕ್ ಅವರ ಪಕ್ಷ ಅಧಿಕಾರದಲ್ಲಿದೆ, ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾರೆ, ಅವರೇ ಅನೌನ್ಸ್ ಮಾಡಿರೋ ದುಡ್ಡು ಕರ್ನಾಟಕಕ್ಕೆ, ಅದನ್ನು ಇಲ್ಲಿ ತನಕ ಕೊಟ್ಟಿಲ್ಲ. ಈಗಲಾದರೂ ಅಶೋಕ್ರವರು ಅದರ ಪರವಾಗಿ ದನಿ ಎತ್ತಬೇಕು, ಕೊಡಬೇಕು ಅನ್ನೋ ದನಿಯನ್ನು ಎತ್ತಬೇಕು. ಈ ದನಿ ಎತ್ತಲಿಲ್ಲ ಅಂದರೆ ಅಶೋಕ್ ಅವರು ವಿಧಾನಸಭೆ ಒಳಗಡೆ ನಿಂತ್ಕೊಂಡ್ಬಿಟ್ಟು ಈ ರಾಜ್ಯ ಸರ್ಕಾರ ಅಭಿವೃದ್ಧಿ ಮಾಡ್ತಾ ಇಲ್ಲ, ಈ ರಾಜ್ಯ ಸರ್ಕಾರ ಸಿಕ್ಕಾಪಟ್ಟೆ ಸಾಲ ಮಾಡಿಬಿಟ್ಟಿದೆ, ರಾಜ್ಯ ಸರ್ಕಾರ ಸರಿ ಇಲ್ಲ, ಏನೂ ಕೆಲಸ ಆಗ್ತಾ ಇಲ್ಲ ಅನ್ನುವ ಮಾತುಗಳನ್ನು ಆಡುವ ನೈತಿಕ ಹಕ್ಕನ್ನು ಅಶೋಕ್ ಅವರು ಕಳ್ಕೊಳ್ತಾರೆ. ಇನ್ನು ಕುಮಾರಸ್ವಾಮಿಯವ್ರ ಬಗ್ಗೆ ನಾನು ಯಾಕೆ ಹೇಳಿದೆ ನೋಡಿ, ನಿಮಗೆಲ್ಲ ಗೊತ್ತಿದೆ, ಕುಮಾರಸ್ವಾಮಿಯವರು ಅನೇಕ ವರ್ಷಗಳ ಕಾಲ ಪ್ರಾದೇಶಿಕ ಪಕ್ಷದ ಪ್ರತಿಪಾದಕರು. ರಾಜ್ಯದ ಹಿತವನ್ನು ಕಾಯಬೇಕು ಅಂತಂದರೆ ಪ್ರಾದೇಶಿಕ ಪಕ್ಷನೇ ಸರಿಯಾದ್ದು ಅಂತ ಹೇಳಿರ್ತಕ್ಕಂಥವ್ರು ಅನೇಕ ಬಾರಿ. ಮತ್ತು ರಾಜ್ಯದ ಹಿತದ ವಿಷಯ ಬಂದಾಗ ಅನೇಕ ಬಾರಿ ನೇರ ನೇರ ಮಾತಾಡಿರ್ತಕ್ಕಂಥವ್ರು ಕುಮಾರಸ್ವಾಮಿಯವರು. ಮತ್ತು ಅನೇಕ ಅಂಕಿಅಂಶಗಳು ತುದಿ ಬಾಯಲ್ದಿರುತ್ತೆ. ಆದರೆ ಕುಮಾರಸ್ವಾಮಿಯವರು ಯಾವಾಗ BJP ಜೊತೆ ಸೇರಿಕೊಂಡ್ರೋ ಆಗ ತೆರಿಗೆ ವಿಷಯದಲ್ಲಿ, ಆಗಿನ್ನೂ MP ಆಗಿರಲಿಲ್ಲ ಅವರು, ಆಗಿನ್ನೂ ಚನ್ನಪಟ್ಟಣವನ್ನು ಆಗಿ ಪ್ರತಿನಿಧಿಸ್ತಾ ಇದ್ದಂಥ MLA ಆಗಿದ್ದರು. ವಿಧಾನಸಭೆ ಒಳಗಡೆ BJPಯವ್ರಿಗಿಂತ ಹೆಚ್ಚಾಗಿ ರಾಜ್ಯಕ್ಕೇನು ಅನ್ಯಾಯನೇ ಆಗಿಲ್ಲ, ಒಕ್ಕೂಟ ಸರ್ಕಾರ ರಾಜ್ಯಕ್ಕೆ ಕೊಡಬೇಕಾಗಿದ್ದಕ್ಕಿಂತ ಸಿಕ್ಕಾಪಟ್ಟೆ ಜಾಸ್ತಿ ಕೊಟ್ಬಿಟ್ಟಿದೆ ಅಂತ ತಪ್ಪು ತಪ್ಪು ಲೆಕ್ಕಾಚಾರ ಇಟ್ಕೊಂಡೆಲ್ಲ ಮಾತಾಡಾಕ್ಬಿಟ್ರು.
60% ಕೇಂದ್ರ ಸರ್ಕಾರಕ್ಕೆ ಉಳಿದಿದ್ದರಲ್ಲಿ 42% ಅಲ್ಲಿ ಕೊಟ್ಟಿರ್ತಾರೆ ಅಧ್ಯಕ್ಷರೇ. ಇಲ್ಲಿ ರಾಜ್ಯಕ್ಕೆ ಬರ್ತಾ ಇರ್ತಕ್ಕಂಥದ್ದು ಇದು 13 ರೂಪಾಯಿ 15% ಹೇಳ್ತಾರಲ್ಲ, ಇವತ್ತು ಆಕ್ಚುಲಿ ಲೆಕ್ಕ ಹಾಕಿದ್ರೆ 58% ಬರ್ತದೆ ಅಂತಕ್ಕಂಥದ್ದು ಇರ್ತಕ್ಕಂಥ ಅಂಕಿಅಂಶಗಳ ಅಧ್ಯಕ್ಷರೇ.
ಅದನ್ನೂ ಮೀರಿ ನಮ್ಗೆ ತುಂಬ ಬೇಜಾರಾಗಿದ್ದು, ನೋವಾಗಿದ್ದ ವಿಷಯ ಏನು ಅಂತಂದರೆ ದೇವೇಗೌಡರದು. ದೇವೇಗೌಡರು ಮೋದಿಯವ್ರ ಪಕ್ಕ ಕೂತ್ಕೊಂಡು ಚಿಕ್ಕಬಳ್ಳಾಪುರ ಒಂದು ಪ್ರಚಾರ ಸಭೆಯಲ್ಲಿ ಮೋದಿಯವರು ಕಡೆಯ 10 ವರ್ಷಗಳಲ್ಲಿ ರಾಜ್ಯಕ್ಕೆ ಅಕ್ಷಯ ಪಾತ್ರೆ ಕೊಟ್ಟಿದ್ದಾರೆ ಅಂತ ಮಾತಾಡ್ಬಿಟ್ರು. ಯಾಕದನ್ನು ಮಾತಾಡಿದರು ಅಂದರೆ, ಆ ಟೈಮ್ನಲ್ಲಿ ಇಲ್ಲಿದ್ದಂಥ Congress ಸರ್ಕಾರ ಒಂದು ಜಾಹೀರಾತು ಕೊಟ್ಟಿತ್ತು. ಜಾಹೀರಾತು ಕೊಟ್ಟು ಆ ಜಾಹೀರಾತಿನಲ್ಲಿ ಒಕ್ಕೂಟ ಸರ್ಕಾರದಿಂದ ನಮ್ಮ ರಾಜ್ಯಕ್ಕೆ ಆಗಿರತಕ್ಕಂಥ ಅನ್ಯಾಯಗಳ ಪಟ್ಟಿ ಮಾಡಿತ್ತು ಹಣಕಾಸಿನ ವಿಷಯದಲ್ಲಿ. ಹಂಗೆಲ್ಲ ಪಟ್ಟಿ ಮಾಡಿ ಒಕ್ಕೂಟ ಸರ್ಕಾರ ನಮ್ಗೆ ಇಲ್ಲಿ ತನಕ ಕೊಟ್ಟಿರ್ತಕ್ಕಂಥದ್ದು ದೊಡ್ಡ ಚೊಂಬು ಅಂತ ಆ್ಯಡ್ ಕೊಟ್ಟಿತ್ತು. ಆ ಜಾಹೀರಾತನ್ನು ಇಟ್ಕೊಂಡು ದೇವೇಗೌಡರು ಹೇಳ್ಬಿಟ್ರು, ಇದು ತಪ್ಪಿದು, ಜಾಹೀರಾತು ಸರಿ ಇಲ್ಲ, ಮೋದಿಯವರು ಕಡೆ 10 ವರ್ಷಗಳಲ್ಲಿ ನಮ್ಮ ರಾಜ್ಯಕ್ಕೆ ಅಕ್ಷಯ ಪಾತ್ರೆಯಿಂದ ಮಗದು ಮಗದು ತುಂಬ ಕೊಟ್ಬಿಟ್ಟಿದ್ದಾರೆ ಅಂತ ಮಾತಾಡಿದ್ರು. ಬಹಳ ನೋವಾಯಿತು. ಯಾಕೆ ಅಂತಂದರೆ ದೇವೇಗೌಡರು ಏನೇ ಮಾತಾಡ್ಬೋದು, ಕುಮಾರಸ್ವಾಮಿಯವರು ಏನೇ ಮಾತಾಡ್ಬೋದು, BJPಯವರು ಏನೇ ಮಾತಾಡ್ಬೋದು, ನಮ್ಮ ರಾಜ್ಯಕ್ಕೆ ಒಕ್ಕೂಟ ಸರ್ಕಾರದಿಂದ ಹಣಕಾಸಿನ ವಿಷಯದಲ್ಲಿ, ಇತರ ಅನೇಕ ವಿಷಯದಲ್ಲಿ ಆಗಿರ್ತಕ್ಕಂಥ ಅನ್ಯಾಯ ಸ್ಫಟಿಕದಷ್ಟು ಸ್ಪಷ್ಟ, ಅದಕ್ಕೆಲ್ಲವೂ ದಾಖಲೆಗಳಿದೆ.
ಚಂಬು, ಈ ಚಂಬನ್ನ ಯಾರು ಕೊಟ್ಟವರು? Narendra Modi ಅವರಿಗೆ 2014ರಲ್ಲಿ ಬರೀ ಚೆಂಬನ್ನ ಕೊಡ್ತಾರೆ. ಅದನ್ನ ಇವತ್ತು 10 ವರ್ಷ ಈ ದೇಶವನ್ನ ಆಳಿ ಅದನ್ನ ಅಕ್ಷಯ ಪಾತ್ರೆಯನ್ನಾಗಿ ಮಾಡಿ ಸಣ್ಣ ಸಣ್ಣ ಸಮಾಜದವರನ್ನ ಮೇಲೆ ಎತ್ತುವ ಕೆಲಸವನ್ನ ಮಾಡದಂತ ಮಹಾನ್ ಭಾವ ಇಲ್ಲಿ ಕೂತಿದ್ದಾರೆ.
ಇಂಥ ಸಂದರ್ಭ ಇರುವಾಗ ದೇವೇಗೌಡರು ಮೋದಿಯವ್ರನ್ನ ಹೊಗಳ್ಬೇಕು ಅಂದರೆ ಬೇರೆ ಯಾರು ವಿಷಯ ಹೇಳ್ಬಿಟ್ಟು ಹೊಗಳ್ಬೋದಾಗಿತ್ತು. ಈ ರೀತಿ ಹಸಿ ಹಸಿ ಸುಳ್ಳನ್ನು ಇಟ್ಕೊಂಡು ಅಕ್ಷಯ ಪಾತ್ರೆ ಥರ ಮಗದು ಮಗದು ಕೊಟ್ಬಿಟ್ಟಿದ್ದಾರೆ ಅಂತ ಹೇಳಬಾರ್ದಾಗಿತ್ತು ದೇವೇಗೌಡರು. ಅದು ನೋಡಿದಾಗ ಭಾಳ ನೋವಾಯಿತು, ಭಾಳ ಬೇಜಾರಾಯಿತು. ಏನಪ್ಪ, ರಾಜಕಾರಣದಲ್ಲಿ ಎಲ್ಲವೂ ಸ್ವಾರ್ಥನೇ ಮುಖ್ಯ ಆಗ್ಬಿಡುತ್ತಲ್ಲ ರಾಜ್ಯಕ್ಕಿಂತ ದೇಶಕ್ಕಿಂತ ಅಂತ ಅನಿಸ್ತು. ಇರಲಿ, ಕುಮಾರಸ್ವಾಮಿಯವರು ಯಾವಾಗಲೂ ರಾಜ್ಯದ ಪರ ಸ್ಟ್ರಾಂಗಾಗಿ ಮಾತಾಡ್ತಾ ಇದ್ದವರು BJP ಜೊತೆ ಸೇರ್ಕೊಂಡ ತಕ್ಷಣ ವಿಧಾನಸಭೆ ಒಳಗಡೆ ಹಂಗೆ ಮಾತಾಡ್ಬಿಟ್ರು. ಈಗ ಫಾರ್ ಎ ಮೊಮೆಂಟ್ ಅದನ್ನ ಮರ್ತು ಬಿಡೋಣ. ಇವತ್ತೇನಿದೆ ಪರಿಸ್ಥಿತಿ? ಇವತ್ತು BJPಯವ್ರಿಗಂತೂ ಮೋದಿಯವ್ರ ಹತ್ರ ಹೋಗ್ಬಿಟ್ಟು ನಮ್ಮ ರಾಜ್ಯಕ್ಕೆ ನಿಮ್ಮಿಂದ ಅನ್ಯಾಯ ಆಗಿದೆ ಕೊಡಿ ಅಂತ ಕೇಳುವ ಧೈರ್ಯ BJPಯವ್ರಿಗಂತೂ ಇಲ್ಲ. ಅಕಸ್ಮಾತ್ BJPಯವರು ಅಪ್ಪಿ ತಪ್ಪಿ ಧೈರ್ಯ ಮಾಡಿಬಿಟ್ಟು ಹೋಗಿ ಕೇಳ್ಬಿಟ್ರು ಮೋದಿ ಕೇರ್ ಮಾಡಲ್ಲ, ಅದು ಇರ್ತಕ್ಕಂಥ ವಾಸ್ತವ. ಆದರೆ ಕುಮಾರಸ್ವಾಮಿಯವರಿಗೆ ರಾಜ್ಯದ ಹಿತಕ್ಕಾಗಿ ನೋಡಿ, ಒಕ್ಕೂಟ ಸರ್ಕಾರ ಅನೌನ್ಸ್ ಮಾಡಿದ್ದ ಸ್ಕೀಮ್ಗಳಿದು, ಕೊಡಬೇಕಾದ್ದನ್ನೇ ಕೊಟ್ಟಿಲ್ಲ, ಅನೌನ್ಸ್ ಮಾಡಿರೋದೇ ಕೊಟ್ಟಿಲ್ಲ. 5300 ಕೋಟಿ ಭದ್ರಾ ಮೇಲ್ದಂಡೆ ಯೋಜನೆಗೆ ಬಜೆಟಲ್ಲಿ ಅನೌನ್ಸ್ ಮಾಡಿದ್ದೀರಾ, ಕೊಟ್ಟಿಲ್ಲ. ಹಾಗಾಗಿ ಇದನ್ನ ಕೊಡಬೇಕಾಗಿರೋದು ನ್ಯಾಯ ಅಂತ ಕೇಳುವಂಥ ಧೈರ್ಯ ಮತ್ತು ಮನಸ್ಸು ಕುಮಾರಸ್ವಾಮಿಯವರಿಗೆ ಇದೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಅದಕ್ಕಿಂತ ಮೀರಿ BJPಯವರು ಕೇಳಿದರೂ ಮೋದಿ ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ಕುಮಾರಸ್ವಾಮಿಯವರು ಮನಸ್ಸು ಮಾಡಿದರೆ, ಕುಮಾರಸ್ವಾಮಿಯವರು ಕೇಳಿದರೆ ಮೋದಿಯವರು ಕೊಡುವ ಸಾಧ್ಯತೆ ಇದೆ. ಯಾಕೆಂತಂದರೆ ಕುಮಾರಸ್ವಾಮಿಯವರಿಗೆ ಒಂದೊಳ್ಳೆ ಪೋರ್ಟ್ಫೋಲಿಯೋ ಇದೆ, ಅಲ್ಲಿ ಭಾರೀ ಕೈಗಾರಿಕಾ ಮಂತ್ರಿ ಆಗಿದ್ದಾರೆ, ಅತ್ಯಂತ ಮುಖ್ಯವಾದ ಸ್ಥಾನದಲ್ಲಿದ್ದಾರೆ. ಅಷ್ಟೇ ಅಲ್ಲದೆ ಅಲ್ಲಿ BJPಯವ್ರಿಗಿಂತಲೂ ಹೆಚ್ಚಿನ ಬೆಲೆ, ಹೆಚ್ಚಿನ ಗೌರವ ಕುಮಾರಸ್ವಾಮಿಯವ್ರಿಗಿದೆ ಮೋದಿಯ ಸರ್ಕಾರದಲ್ಲಿ. ಹಾಗಿರೋದ್ರಿಂದ ಕುಮಾರಸ್ವಾಮಿಯವರು ಕೇಳಿದ್ರೆ ರಾಜ್ಯಕ್ಕೆ ಒಳ್ಳೆಯದಾಗುತ್ತೆ. ಹಾಗಾಗಿ ಕುಮಾರಸ್ವಾಮಿಯವರು ಕೇವಲ ಆರೋಪಗಳನ್ನ ಮಾಡೋದು ಬಿಟ್ಟು ಈಗಲಾದರೂ ತಮ್ಮ ಪ್ರಭಾವ ಬಳಸಿಕೊಂಡು ರಾಜ್ಯದ ಒಳಿತಿಗೋಸ್ಕರ ಈ ಕೆಲಸ ಮಾಡಬೇಕಾಗಿದೆ. ಆದರೆ ಮಾಡ್ತಾರಾ ಗೊತ್ತಿಲ್ಲ, ಮಾಡಲಿ ಅಂತ ನಾವೆಲ್ಲರೂ ಆಶಯ ಇಟ್ಕೊಳ್ಳೋಣ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.